ಸಂಘ ತಿರುಗಬೇಡ ಹುಚ್ಚರಂಗ. ಮಾನವ ಜನ್ಮಕ ಗುರುವಿನ ಮಾಡ್ಕೊ, ಮುಕ್ತಿ ಸಿಗುದು ನಿನಗ. ಶಾಸ್ತ್ರ ಹೇಳತಾವೋ ಹಿಂಗ, ಶಾಸ್ತ್ರ ಹೇಳತಾವೋ ಹಿಂಗ.
ಮಾಡೋ ಮಹಾತ್ಮರ ಸಂಘ
ತಿರುಗಬ್ಯಾಡ ಹುಚ್ಚರಂಗ.
ನೀ ಮಾಡೋ ಮಹಾತ್ಮರ ಸಂಘ ನೀ ತಿರಗಾಡ ಹುಚ್ಚರಂಗ.
ಮಾನವ
ಜನ್ಮಕ ಗುರುವಿನ ಮಾಡ್ಕೊ, ಮುಕ್ತಿ ಸಿಗುದು ನಿನಗ.
ಶಾಸ್ತ್ರ
ಹೇಳತಾವೋ ಹೇಗ,
ಶಾಸ್ತ್ರ
ಹೇಳತಾವೋ ಹೇಗ.
ಮಾಡೋ ಮಹಾತ್ಮರ ಸಂಘ ತಿರುಗಬ್ಯಾಡ ಹುಚ್ಚರಂಗ. ಮಾನವ ಜನ್ಮಕ ಗುರುವಿನ ಮಾಡ್ಕೊ, ಮುಕ್ತಿ ಸಿಗುದು ನಿನಗ. ಶಾಸ್ತ್ರ ಹೇಳತಾವೋ ಹಿಂಗ, ಶಾಸ್ತ್ರ ಹೇಳತಾವೋ ಹಿಂಗ.
ಏ ಮಾಡೋ ಮಹಾತ್ಮರ ಸಂಘ ನೀ ತಿರಗಾಡ ಹುಚ್ಚರಂಗ. ಏ ಮಾಡೋ ಮಹಾತ್ಮರ ಸಂಘ ನೀ ತಿರಗಾಡ ಹುಚ್ಚರಂಗ. ಏ ಮಾನವ ಜನ್ಮಕ ಗುರುವಿನ ಮಾಡ್ಕೊ, ಮಾನವ ಜನ್ಮ ಗುರುವಿನ ಮಾಡ್ಕೊ, ಮುಕ್ತಿ ಸಿಗುದು ನಿನಗ. ಶಾಸ್ತ್ರ ಹೇಳತಾವೋ ಹೆಂಗ, ಶಾಸ್ತ್ರ ಹೇಳತಾವೋ ಹೆಂಗ.
ನಾಗರಾಯ ಗೌಡಗ ಬಾಳ ಕಾಡತ್ತಿತ್ತು ಕೇಳರಿ ಮನೆಯಾಗ. ಬೀಬಿ ಫಾತಿಮಾ ದೇವರ ಹೇಳ್ತ ಕರಕೊಂಡು ಗೌಡಾಗ. ಜಡೆಯ ಕೋಸಿನ ತಂದ ಕೊಯ್ಯ ಗೌಡ ಹಸಿಯ ಜಗಲಿ ಮ್ಯಾಗ, ಜೋರಾಗಿ ಹೋಗುವುದು ಕಾಳಾಗ, ದೂರಾಗಿ ಹೋಗುವುದು ಕಾಳಾಗ.
ಏ ಮಾಡೋ ಮಹಾತ್ಮರ ಸಂಘ ನೀ ತಿರಗಬ್ಯಾಡ ಹುಚ್ಚರಂಗ. ಮಾನವ ಜನ್ಮಕ ಗುರುವಿನ ಮಾರ್ಗ ಮೋಕ್ಷ ಜಗದ ನಿಮಗ. ಶಾಸ್ತ್ರ ಹೇಳತಾವ ಹೆಂಗ, ಶಾಸ್ತ್ರ ಹೇಳತಾವ ಹೆಂಗ.
ನಾಗರಾಯ ಗೌಡಗ ಬಾಳ ಕಾಡತ್ತಿತ್ತು ಕೇಳರಿ ಮನೆಯಾಗ. ಏ ಬೀಬಿ ಫಾತಿಮಾ ದೇವರ ಹೇಳ ಕುಣದಡಿ ಗೌಡಾಗ. ಏ ಬೀಬಿ ಫಾತಿಮಾ ದೇವರ ಹೇಳ ಕುಣದಡಿ ಗೌಡಾಗ. ಜಡೆಯ ಕೂಸಿನ ತಂದ ಕೊಯ್ಯ ಗೌಡ ಹಸಿಯ ಜಗಲಿ ಮ್ಯಾಗ, ದೂರಾಗಿ ಹೋಗ್ತಾವೋ ಕಾಳಾಗ, ದೂರಾಗಿ ಹೋಗ್ತಾವೋ ಕಾಳಾಗ.
ಏ ಮಾಡೋ ಮಹಾತ್ಮರ ಸಂಘ ನೀ ತಿರಗಬ್ಯಾಡ ಹುಚ್ಚರಂಗ. ಮಾನವ ಜನ್ಮಕ ಗುರುವಿನ ಮಾರ್ಗ ಮೋಕ್ಷ ಜಗದ ನಿನಗ. ಶಾಸ್ತ್ರ ಹೇಳತಾವ ಹೆಂಗ, ಶಾಸ್ತ್ರ ಹೇಳತಾವ ಹೆಂಗ.
ತಾಯಿ ನೀಲಮ್ಮ ಕೂಸಿನ ಬಿಟ್ಟು ಹೆಂಗಪ್ಪ ಅಂತ ಕೇಳಿದ್ರ, ತ್ರಿಕಾಲಜ್ಞಾನಿ ಅಮೋಘಸಿದ್ಧನ ಆಟ ಯಾರ್ಯಾರಿಗೆ ತಿಳಿದಿಲ್ಲ.
ಹೆಂಗ್ರಿಪ್ಪ? ಇಲ್ಲ.
ಹೌದಲ್ಲ?
ಹೌದು.
ಯಾವ ತಾಯಿ ಯಾವ ಆ ನಾಗರಾಯ ಗೌಡಗೆ ಏನು ಕಾಡ್ಲಿಕ್ಕೆ ಹತ್ತು, ಹಣದಾಗ ಹುಳ, ನೀರಾಗ ಹುಳ, ಎಲ್ಲಿದ್ರು ಹುಳ ಕಾಣ್ಲಕತ್ತದು.
ಹೌದು.
ಬಿಬಿ ಫಾತಿಮನ್ ಅಂತ ದೇವ್ರ ಕೇಳಾಕ ಬಂದ.
ಅಲ್ಲೇನಾತು?
ಬಿಬಿ ಫಾತಿಮಾ ಕುಣದಾಡಿ ಜಡಿ ಬಿಚ್ಚಿ ದೇವ್ರ ಹೇಳ್ತಾಳ.
ಏನತ್ತ ನಾಗರಾಜ ಗೌಡ್ಗ?
ಎಲ್ಲೋ ಗೌಡ, ನಿನ್ನ ಮನಿ ಒಳಗೆ ಕಾಳಗ್ ಸೇರಿದು.
ಹೌದು.
ಕಾಳಗ್ ಸೇರ್ಯದ. ಆ ಕಾಳಗ್ ಬೈಲಾಗಬೇಕಾದ್ರೆ ಒಂದು ಜಡಿ ಕೂಸಿನ ನೀ ಜಗಲಿ ಮೇಲೆ ಕೊಯ್ಬೇಕು.
ಹೌದ ಹೌದ.
ಅಂದಾಗ ನಿನ್ನ ಕಾಳಗ್ ಬೈಲಾಗಿ ಹೋಗುತ್ತದ ಅಂತ ಹೇಳಿ ಬಿಬಿ ಫಾತಿಮಾ ದೇವ್ರ ಹೇಳಿದಳು.
ಅವಾಗ ಏನ್ ಮಾಡ್ತಾನ ನಾಗರಾಜ ಗೌಡ?
ನಾಗರಾಜಗೌಡ ತಾನ ಇನ್ನ ಕೋಳಿ ಕೊಯ್ಲಕ್ ಬರ್ತದ, ಹುಂಜ ಕೊಯ್ಲಕ್ ಬರ್ತದ, ಒಂದು ಹೋತ ಕೊಯ್ಲಕ್ ಬರ್ತದ.
ಏನತ್ತ? ಒಂದ್ ಕುರಿ ಕೊಯ್ಲಕ್ ಬರ್ತದ.
ಮತ್ತ ಕೂಸಿನ ಕೊಯ್ಬೇಕಾದ್ರೆ ಕೂಸು ಯಾರು ತರ್ಲಿ, ಎಲ್ಲಿಯೂ ತರ್ಲಿ?
ಹೌದ.
ಆ ಜಡಿ ಕೂಸು ಎಲ್ಲಿ ಸಿಗ್ತದೆ ಅಂತ ಹೇಳಿ ಚಿಂತೆ ಮಾಡ್ಲಿಕ್ಕತ್ತದ.
ಅವಾಗ ಏನಾತ್ರಿಪ್ಪ ಮುಂದ?
ತಾಯಿ ನೀಲಮ್ಮ ಕೂಸಿನ ಅಡವಿ ಮನೆಯಾಗ ಬಿಟ್ಟು ಅಡವಿಗೆ ಹೋಗಿದಳು.
ಹೌದು.
ಹೌದಿಲ್ಲ?
ಹೌದಾ.
ಅಡವಿಗೆ ಹೋದ ಟೈಮ್ದೊಳಗ ಅದ ಕೂಸಿನ ಹೊತ್ಕೊಂಡು ಬಂದು ಜಗಲಿ ಮೇಲೆ ಕೋದ್ ಬಿಟ್ಟ.
ಅವಾಗ ಏನಾತ್ರಿಪ್ಪ?
ತಾಯಿ ಅಡವಿಗೆ ಹೋಗ್ಯಾಳ, ಕೂಸಿನ ಮನೆಯಾಗ ಬಿಟ್ಟು. ನೀಲಮ್ಮನ ಮಗನ ತಂದ ಕಿಸಿಂದ ಜಗಲಿ ಮೇಲೆ ಕೋದ್ ಬಿಟ್ಟ. ಮನೆಗೆ ಬಂದ ಕಿಸಿಂದ ತಾಯಿ ನೀಲಮ್ಮ ನೋಡ್ತಾಳ. ಆ ಮಗ ಎಲ್ಲಿ ಹೋದ್ರು ಬರ್ಲಿಲ್ಲ.
ಹೌದು.
ಆ ಓಣಿ ತಿರುಗಾಡಲಿ, ಈ ಓಣಿ ತಿರುಗಾಡಲಿ, ಮಂದಿ ಮಕ್ಕಳನ್ನ ಕೇಳಿದಳು, ಕೂಸು ಎದುರಿಗೆ ಬರ್ಲಿಲ್ಲ.
ಎಲ್ಲ ತಿರುಗಾಡಿ ಕೇಳ್ರು ಬರ್ಲಿಲ್ಲ.
ಹೇಳಿದ್ರು ಓಣ್ಯಾಗಿನ ಮಂದಿ, ನಾಗರಾಜಗೌಡ ನಿನ್ನ ಕೂಸಿನ ಹೋದ ಜಗಲಿ ಮೇಲೆ ಕೋದಾನ ನೀಲಮ್ಮ ಅಂದ್ರು.
ಅವಾಗ ಏನ್ ಮಾಡ್ತಾನ ನೀಲಮ್ಮ?
ದುಃಖ ಮಾಡಿ ಅಳಕತ್ತಲು, ಪರಿಪರಿದಿಂದ ಕಣ್ಣಾಗಿನ ನೀರು ದಳ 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 ಹರಿಲಕತ್ತದು.
ಹೌದು.
ಆಗ ನನ್ನ ತ್ರಿಕಾಲಜ್ಞಾನಿ ಅಮೋಘ ಸಿದ್ದೇಶ್ವರ ಭಿಕ್ಷೆ ಬೇಡುತ್ತ ನೀಲಮ್ಮನ ಮನೆಗೆ ಬಂದ.
ಏನಂದ?
ಮುಪ್ಪನ ಅವತಾರ ತೊಟ್ಟು ಕೈಯಾಗ ಒಂದು ಕೋಲ್ ಹಿಡ್ಕೊಂಡು ಭಂಡಾರ ಚೀಲ ಬಗಲಿಗೆ ಹಾಕೊಂಡು ನೀಲಮ್ಮನ ಮನೆ ಮುಂದೆ ಬಂದ ಕಿಸಿಂದ ಭಿಕ್ಷಾಂದೆ ಅಂದ.
ಹೌದು. ಅವಾಗ ಏನತ್ತ ನೀಲಮ್ಮ?
ಆಗ ಹೇಳ್ತಾಳೆ, ಯಪ್ಪ ನಿನಗೆ ನೀಡ್ತೀನರ ಬಿಡ್ತೀನರ, ನನಗರ ಘಟನಾ ಹಿಂಗಾಗ್ಯದ.
ಏನಾಗ್ಯದ?
ಆ ನನ್ನ ಕೂಸಿನ ಹೋಗಿ ನಾಗರಾಜಗೌಡ ಕೋದಾನತ್ತ, ನನ್ನ ಕೂಸಿನ ಎಲ್ಲಿ ನೋಡ್ಲಿ, ಎಲ್ಲಿ ತರ್ಲಿ ಅಂತ ಹೇಳಿ ದುಃಖ ಮಾಡಿ ಅಳಕತ್ತಳು.
ಅವಾಗ ಏನಂದ ಅಮೋಘಸಿದ್ಧ?
ಅಮೋಕ್ಷದನ ಪಾದಿನ ಮೇಲೆ ಬಿದ್ದು ಅಳಕತ್ತಳು. ತಾಯಿ ದುಃಖ ಮಾಡಬೇಡ, ಅಳಬೇಡ, ಕರಿಬೇಡ, ನಿನ್ನ ಕೂಸಿನ ತಂದು ಕೊಡ್ತಾನ, ತಿರ್ಲಾಕ ಅನ್ನ ಹಾಕಂದವ.
ಅವಾಗ ಏನ್ ಮಾಡ್ತಾಳ ನೀಲಮ್ಮ?
ತಿರ್ಕ ಯಾವ ಅಮೋಕ್ಷದನ ಮಾತು ಕೇಳಕಿಸಿಂದ ಯಾವ ತಾಯಿ ನೀಲಮ್ಮ ಅಮೋಕ್ಷದ ಅಡಿಗೆ ಮಾಡಿ ಹಾಕಿದಳು.
ಹೌದಾ?
ಆಗ ಭಂಡಾರ ಸತ್ತ ಕೂಸಿನ ಮೇಲೆ ಭಂಡಾರ ಹೊಡೆದು ಬಿಟ್ಟು ಅಮೋಘಸಿದ್ಧ ಮಾಯ ರೂಪದಿಂದ.
ಏನಾದ್ರಿಪ್ಪ ಕೂಸಾಗ?
ಜಗಲಿ ಮೇಲಿನ ಕೂಸು ಬಂದ ತಾಯಿ ತೊಡಿ ಮೇಲೆ ಕೂತು ಆಡ್ಲಿಕ್ಕತ್ತು.
ಹೌದು.
ಹಿಂಗ ಸಿದ್ಧರು ಮಾಡಿರ್ತಕ್ಕಂಥ ಪವಾಡ ಬಹಳ ಅಚ್ಚುಕಟ್ಟಾಗಿದಾವ ಪುಣ್ಯಾತ್ಮರೇ.
ಅದಾವ ಅದಾವ್ರಿಪ್ಪ.
ಹೌದಲ್ಲ?
ಹೌದು.
ತಾಯಿ ನೀಲಮ್ಮ ಕೂಸಿನ ಬಿಟ್ಟು ಹೋಗಿಳು ಹೊಲದಾಗ. ಏ ನಾಗರಾಯ ಗೌಡ ಕೂಸಿನ ತಂದು ಹೊತ್ತುಕೊಂಡ ಹಗಲ ಮ್ಯಾಗ. ನಾಗರಾಯ ಗೌಡ ಕೂಸಿನ ತಂದು ಹೊತ್ತುಕೊಂಡ ಹಗಲ ಮ್ಯಾಗ. ಕುಡಗೋಲ ನೋಡಿ ಕೂಸಾಳತತೆ ಬಿಡೋ ಗೌಡ ನನಗ, ಕೂಸಿನ ಕೊಂದು ಜಗಲಿ ಮ್ಯಾಗ, ಕೂಸಿನ ಕೊಯ್ದು ಜಗಲಿ ಮ್ಯಾಗ.
ಏ ಮಾಡೋ ಮಹಾತ್ಮರ ಸಂಘ ಹೊಸರಂಗ. ಮಾನವ ಜನ್ಮಕ್ಕೆ ಗುರುವಿನ ಮಾರ್ಗ ಮುಂದೆ ಸಿಗದು ನಿನಗ. ಶಾಸ್ತ್ರ ಹೇಳತಾವ ಹೆಂಗ, ಶಾಸ್ತ್ರ ಹೇಳತಾವ ಹೆಂಗ.
ತಾಯಿ ನೀಲಮ್ಮ ಮನೆಗೆ ಬಂದು ನೋಡ್ತಾಳ ಮಗನೀಗ. ಓ ನನ್ನ ಮಂದಿ ತಿರುಗಾಡಿ ಹೇಳ್ತಾರ ತಾಯಿಯ ನೀಲಮಗ, ನಿನ್ನ ಕೂಸಿನ ನಾಗರಾಯ ಕೊಯ್ದ ಹೇಳನು ಯಾರೀಗ? ನೀಲಮಗ ಕೆಟ್ಟಾತು ಮನಸ್ಸೇಗ, ನೀಲಮಗ ಕೆಟ್ಟಾತು ಮನಸ್ಸೇಗ.
ಮಾಡೋ ಮನ್ಮರ ಸಂಘ ತಿರುಗಬೇಡ ಹೊತ್ತರಂಗ. ಮಾನವ ಜನ್ಮಕ್ಕೆ ಗುರುವಿನ ಮಾರ್ಗ ಮುಂದೆ ಸಿಗದು ನಿನಗ. ಶಾಸ್ತ್ರ ಹೇಳತಾವ ಹೆಂಗ, ಶಾಸ್ತ್ರ ಹೇಳತಾವ ಹೆಂಗ.
ದುಃಖ ಮಾಡಿ ತಾಯಿ ಬೆಕ್ಕಿ ಅಳ್ತಾಳು ಬಿದ್ದು ಧರಣಿನ್ಯಾಗ. ಏ ಭಿಕ್ಷೆ ಬೇಡುತ್ತ ಮಸಿದ ಬಂದು ನಿಂತ ಬಾಗಿಲದಾಗ. ಏ ಭಿಕ್ಷೆ ಬೇಡುತ್ತ ನನ್ನಪ್ಪ ಬಂದು ನಿಂತ ಬಾಗಿಲದಾಗ. ನನ್ನ ಕೂಸಿನ ನಾಗರಾಯ ಕೊಯ್ದನ ಹೇಳಲಿಯ.